ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾವು ನಮ್ಮ ಬಾಡಿ ಪಾರ್ಟ್ ಏನ್ ಕಟ್ಟಿಂಗ್ ಮಾಡ್ತೀವಿ, ಸೊ ಅದಕ್ಕೆ ಕರೆಕ್ಟ್ ಆಗಿ ಮ್ಯಾಚ್ ಆಗೋ ಹಾಗೆ, ಅಂದ್ರೆ ಕೆಲವರು ಕಟಿಂಗ್ ಮಾಡಿದಾಗ ಸ್ಲೀವ್ನ ಬಾಡಿ ಪಾರ್ಟ್ಗಿನ ಎಕ್ಸ್ಟ್ರಾ ಬರುತ್ತೆ ಅಥವಾ ಚಿಕ್ಕದ್ ಬರುತ್ತೆ. ಸೊ ಬಾಡಿ ಪಾರ್ಟ್ ನ ಫಸ್ಟ್ ನಾವು ಹೇಗ್ ಕಟ್ ಮಾಡ್ಕೊಳ್ಬೇಕು, ಸೊ ಅದಕ್ಕೆ ಮ್ಯಾಚ್ ಆಗೋ ಹಾಗೆ ಹೇಗೆ ಸ್ಲೀವ್ ನ ಕಟಿಂಗ್ ಮಾಡ್ಕೊಳ್ಬೇಕು, ಸೊ ಎಲ್ಲೂ ಏರುಪೇರು ಬರಬಾರ್ದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. So okay, basic online class. So ಇದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರು ಮಾಡ್ತಾ ಇದ್ದೀನಿ. ಥರ್ಡ್ ಬ್ಯಾಚ್ 23ನೇ ತಾರೀಕಿಂದ ಶುರುವಾಗುತ್ತೆ. ಬೇಸಿಕ್ ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಸೇರ್ಕೊಳ್ಬೋದು. ಸ್ವಲ್ಪನೂ ಏನು ಟೈಲರಿಂಗ್ ಬಗ್ಗೆ ಗೊತ್ತಿಲ್ದಿರೋರು ಕೂಡ ಈ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಂಡು ಖಂಡಿತ ನೀವು ಟೈಲರಿಂಗ್ ಕಲಿಬಹುದು. Already first batch, second batch run ಆಗ್ತಾ ಇದೆ. ಥರ್ಡ್ ಬ್ಯಾಚ್ 23ನೇ ತಾರೀಕಿಂದ ಶುರು ಆಗ್ತಾ ಇದೆ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ಆಫ್ಟರ್ ಥರ್ಡ್ ಬ್ಯಾಚ್ ಆದ್ಮೇಲೆ ನಾನು ಫೋರ್ತ್ ಬ್ಯಾಚ್ ಶುರು ಮಾಡ್ತಾ ಇದ್ದೀನಿ. ಇನ್ನು ಡೇಟ್ ಫಿಕ್ಸ್ ಮಾಡಿಲ್ಲ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಕಂಪ್ಲೀಟ್ ಬೇಸಿಕ್ ಆನ್ಲೈನ್ ಕ್ಲಾಸ್ನ ಕೋರ್ಸ್ನ ಬೆಲೆ ಬಂದು 2000 ರೂಪಾಯಿ. ಕಂಪ್ಲೀಟ್ ಕೋರ್ಸ್ 3 ತಿಂಗಳು ಕೋರ್ಸ್ ಆಗಿರುತ್ತೆ. ಸೊ ಇದು ಕಂಪ್ಲೀಟ್ ಕೋರ್ಸ್ನ ಚಾರ್ಜ್ ಬಂದು 2000 ರೂಪಾಯಿ. ಕೆಲವರು ಕನ್ಫ್ಯೂಸ್ ಮಾಡ್ಕೊಂಡಿದ್ರ. ಸೊ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಸೇರ್ಕೊಳ್ಬಹುದು. ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಫಸ್ಟ್ಗೆ ನಾವು ಬ್ಯಾಕ್ ಪಾರ್ಟ್ ನ ಕಟಿಂಗ್ ಮಾಡ್ಕೊಳ್ಳೋಣ. ಬ್ಯಾಕ್ ಆಗ್ಲಿ ಫ್ರಂಟ್ ಆಗ್ಲಿ ಎಲ್ಲ ಒಂದೇ. ಬ್ಯಾಕ್ ಅಲ್ಲಿ ನಾವು ಎಕ್ಸ್ಟ್ರಾ ಶೇಪ್ ತೆಗಿಯಲ್ಲ, ಫ್ರಂಟ್ ಅಲ್ಲಿ ಎಕ್ಸ್ಟ್ರಾ ಶೇಪ್ ತೆಗಿತೀವಿ. ಸೊ ಅಷ್ಟೇ ವ್ಯತ್ಯಾಸ. ಸೊ ಒಂದು ಫಸ್ಟ್ ನಾನು ಬ್ಯಾಕ್ ಪಾರ್ಟ್ ನ ಫಸ್ಟ್ ನಾ ಇಲ್ಲಿ ಡ್ರಾ ಮಾಡ್ತೀನಿ. ಸೊ ನಾನೇ ಇರೋದ್ರಿಂದ ನಂದೇ ಬಾಡಿ ಮೆಷರ್ಮೆಂಟ್ ನ ತೆಗೆದು ನಿಮ್ಗೆ ತೋರ್ಸೋದ್ರಿಂದ ನಿಮ್ಗೆ ಹೇಗೆ ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು, ಹೇಗೆ ನಾವು ಮಾರ್ಕ್ ಮಾಡ್ಕೊಳ್ಳೋದು, ಕರೆಕ್ಟ್ ಸ್ಲೀವ್ ನ ಏರುಪೇರು ಬರ್ದಿರೋ ಹಾಗೆ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದು ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಓಕೆನಾ? ಸೊ ಫಸ್ಟ್ ಗೆ ಲೆಂತ್. ಸೊ ನನ್ನ ಬ್ಲೌಸ್ ನ ಲೆಂತ್ ಬಂದು 14 ಇಂಚು ಇಡ್ತೀನಿ. 14, 15, ಒಂದೊಂದು ಬ್ಲೌಸ್ ಅಲ್ಲಿ 15 ಇಟ್ಕೊಳ್ತೀನಿ, 14 ಇಟ್ಕೊಳ್ತೀನಿ. ಏನು ಲೆಂತ್ ಇಟ್ಕೊಳ್ಳೋದ್ರಿಂದ ಏನು ತೊಂದರೆ ಇಲ್ಲ. ಸೊ ಲೆಂತ್ ಇಟ್ಕೊಳ್ಳೋವಾಗ ಮೇಯ್ನು ಸ್ವಲ್ಪ ಡಿಸೈನ್ ಎಲ್ಲ ಇಷ್ಟಪಡೋರು, ಸ್ವಲ್ಪ ಬ್ರಾಡ್ ಎಲ್ಲ ಡೀಪ್ ಎಲ್ಲ ಇಷ್ಟಪಡೋರು ಲೆಂತ್ ಎಷ್ಟು ಇಟ್ಕೊಳ್ತೀವಿ, ಸೊ ಅದ್ರ ಮೇಲೆ ಡಿಪೆಂಡ್ ಮಾಡಿ ನಾವು ಬ್ಯಾಕ್ ಅಲ್ಲಿ ಡೀಪ್ ಇಟ್ಕೊಳ್ಬೇಕಾಗುತ್ತೆ. ಸೊ ಆವಾಗ ಬ್ಲೌಸ್ ತುಂಬಾ ಲುಕ್ ಆಗಿ ಕಾಣುತ್ತೆ. ಸೊ ಇವಾಗ ರೆಡಿ 14 ಇಂಚು. ಸೊ ಅದಕ್ಕೆ 1 ಇಂಚ್ ಸೇರಿಸಿ ನಾನು ಇಲ್ಲಿ 15 ಇಂಚ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇದು ನನ್ನ ಬ್ಲೌಸ್ ನ ಲೆಂತ್. ಶೋಲ್ಡರ್ ಬಂದು ನಂದು 15.5 ಇಂಚು. ಶೋಲ್ಡರ್ ಬಂದು ನಂದು 15.5 ಇಂಚು. ಸುಮಾರು ವಿಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಅಂತ. ಸೊ ಒಂದು ಸ್ಲೀವ್ ಅಟ್ಯಾಚ್ ಇಂದ ಇನ್ನೊಂದು ಸ್ಲೀವ್ ಅಟ್ಯಾಚ್ಗೆ ನಾವು ಶೋಲ್ಡರ್ ಮೆಷರ್ಮೆಂಟ್ ತಗೊಳ್ಬೇಕು. ಯಾವಾಗ ನಾವು ಹಾಕಿರುವಂತಹ ಡ್ರೆಸ್ ಕರೆಕ್ಟ್ ಆಗಿ ನಮ್ ಶೋಲ್ಡರ್ ಕರೆಕ್ಟ್ ಆಗಿ ಕೂತಿದ್ದಾಗ. ಕೆಲವ್ರು ಹಾಕಿರೋ ಡ್ರೆಸ್ ನೋಡಿ ಶೋಲ್ಡರ್ ಬಂದು ಇಲ್ಲಿ ಕೂತಿರುತ್ತೆ. ಸೊ ಆವಾಗ ಇಲ್ಲಿಂದ ಇಲ್ಲಿಗೆ ತಗೊಳಕ್ಕಾಗುತ್ತಾ? ಖಂಡಿತ ಇಲ್ಲ, ಅದು ರಾಂಗ್ ಆಗುತ್ತೆ. ಸೊ ಇಲ್ಲಿಂದ ನಮ್ಗೇನ್ ಕಂಕ್ಲಿದೆ ಈ ನೇರ ನೋಡಿ, ನಮ್ಗೆ ಹೆಂಗ್ ಶೋಲ್ಡರ್ ಕಂಡುಹಿಡಿಯೋದು ಅಂದ್ರೆ ನೋಡಿ, ಇಲ್ಲಿ ನಮ್ ಕಂಕ್ಳು ಸುತ್ತಳತೆ ಇದಲ್ವಾ, ಇಲ್ಲಿಂದ ನೇರ. ಸೊ ಇಲ್ಲಿಂದ ಈ ಕಂಕ್ಳು ನೇರ, ಬ್ಯಾಕ್ ಸೈಡ್ ಇಂದ ಟೇಪ್ ನ ಈ ರೀತಿ ಇಟ್ಟು ನೀವು ಶೋಲ್ಡರ್ ಮೆಷರ್ಮೆಂಟ್ ನ ತಗೊಳ್ಬೇಕಾಗತ್ತೆ, ಓಕೆನಾ? ಸೊ ನಂದು ಶೋಲ್ಡರ್ ಮೆಷರ್ಮೆಂಟ್ ಬಂದು 15.5 ಇಂಚು. ಶೋಲ್ಡರ್ ಮೆಷರ್ಮೆಂಟ್ ಬಂದು 15.5 ಇಂಚು. ಸೊ ಇವಾಗ ನಾನು ಒಂದು 10 ಇಂಚು ಡೀಪ್ ನೆಕ್ ಇರ್ತೀನಿ ಅಂದಾಗ ನಾನು ಅದರಲ್ಲಿ ಮೈನಸ್ ಮಾಡ್ಕೊಳ್ತೀನಿ. ಹೇಗ್ ಮೈನಸ್ ಮಾಡ್ಕೊಳ್ಳೋದು ನಮ್ಮ ಡೀಪ್ ನೆಕ್ ಅನುಗುಣವಾಗಿ ನಾವು ನಮ್ಮ ಶೋಲ್ಡರ್ ನ ಹೇಗ್ ಮೈನಸ್ ಮಾಡ್ಕೊಳ್ಳೋದು ಅಂತ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದೀನಿ. ನನ್ನ ಚಾನಲ್ ಚೆಕ್ ಮಾಡಿದ್ರೆ ಸುಮಾರು ವಿಡಿಯೋ ಸಿಗುತ್ತೆ. ಸೊ ಅಲ್ಲಿ ಹೋಗಿ ತಿಳ್ಕೊಳ್ಳಿ, ಓಕೆನಾ? ಸೊ ಇವಾಗ ನಾನಿಲ್ಲಿ 15.5 ಇಂಚ್ ಇದ್ರೆ ನಾನು ಇಲ್ಲಿ ಇಟ್ಕೊಳ್ಳೋದೆ 9 ಇಂಚು ಶೋಲ್ಡರ್. ಸೊ 9 ಇಂಚಿನ ಅರ್ಧ ಅಂದ್ರೆ ಏನಕ್ಕೆ ನಾವು ಫೋಲ್ಡೆಡ್ ಅಲ್ಲಿ ಮಾರ್ಕ್ ಹಾಕೊಳ್ಳೋದ್ರಿಂದ ಅದರಲ್ಲಿ ಹಾಫ್ ಅಂದ್ರೆ 4.5 ಇಂಚು. ಸೊ 4.5 ಇಂಚು ಶೋಲ್ಡರ್ ಇಟ್ಕೊಳ್ತೀನಿ. 4.5 ಇಂಚು ಶೋಲ್ಡರ್ ಇಟ್ಟಾಗ ನಾನು ಇದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ತೀನಿ. ಏನ್ ಶೋಲ್ಡರ್ ಇಟ್ಟಿದ್ದೀನಿ ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಆರ್ಮೋಲ್ ಲೆಂತ್ ನ ಇಟ್ಕೊಳ್ತೀನಿ. ಸೊ ಅಂದ್ರೆ ಟೋಟಲ್ 5 ಇಂಚು. ನಾವ್ ಏನ್ ಶೋಲ್ಡರ್ ಇಟ್ಕೊಳ್ತೀವಿ ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಂಡು ಆರ್ಮೋಲ್ ಲೆಂತ್ ಇಟ್ಕೊಳ್ಬೇಕು. ಸೊ 5 ಇಂಚ್ ಆಗುತ್ತೆ. ಸೊ 5 ಇಂಚ್ಗೆ ನೋಡಿ ಇಲ್ಲಿ ನಾನು ಲೈನ್ ಹಾಕೊಂಡಿದ್ದೀನಿ. ಈ ರೀತಿ ಒಂದು ಲೈನ್ ಹಾಕೊಳ್ಳೋಣ. ಎದೆಯ ಸುತ್ತಳತೆಯ 1/4 ಭಾಗ ಅಂದ್ರೆ 36 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಇಂಚು. ನನ್ನ ಚೆಸ್ಟ್ ಮೆಷರ್ಮೆಂಟ್ ಬ್ಲೌಸ್ಗೆ 36 ಇಂಚ್ ತಗೊಳ್ತೀನಿ, 9 ಇಂಚು ಬರುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ 2 ಇಂಚು. ಸೊಂಟದ ಸುತ್ತಳತೆ ಬಂದು 32 ಇಂಚು. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8 ಬರುತ್ತೆ. ಸೊ 8ಕ್ಕೆ 1 ಇಂಚು ಸೇರಿಸಿ 9 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಏನಕ್ಕೆ 1 ಇಂಚು ಸೇರಿಸ್ಕೊಂಡೆ? ಬ್ಯಾಕ್ ಅಲ್ಲಿ ಡಾಟ್ ಬರುತ್ತಲ್ಲ, ಸೊ ಅದಕ್ಕೆ ನಾನು 1 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಂಡೆ. ಸೊ ಇಲ್ಲಿಂದ ಇಲ್ಲಿಗೆ ನಾವು 2 ಇಂಚು ಮಾರ್ಜಿನ್ಗಾಗಿ 2 ಇಂಚು ತಗೊಳ್ಬೇಕು. ಸೊ ಇವಾಗ ನಾವು ಈ ಲೈನ್ಗಳನ್ನ ಸೇರ್ಸ್ಕೊಂಬೇಡ ಈ ರೀತಿ. ಸೊ ಇಲ್ಲಿ ಡಾಟ್ ಬರುತ್ತೆ. ಸೊ ಇಲ್ಲಿಂದ ನಾವೇನ್ ಮೆಷರ್ ಮಾಡಿದೀವಿ, ಇಲ್ಲಿಂದ ಇಲ್ಲಿಗೆ ಏನ್ ಮೆಷರ್ ಮಾಡಿದೀವಿ, ಇಲ್ಲಿ ನೋಡಿ ಟೇಪ್ ನ ಈ ರೀತಿ ಇಟ್ಕೊಂಡು ಸೆಂಟರ್ ನ ತಕೊಳ್ಳಿ. ಅಂದ್ರೆ ನೋಡಿ ಇಲ್ಲಿಂದ ಇಲ್ಲಿಗೆ 9 ಇಂಚ್ ಇದೆ, ಅದ್ರಲ್ಲಿ ಹಾಫ್ ಇಂಚ್ ಅಂದ್ರೆ ಅರ್ಧ ಅಂದ್ರೆ ಏನು 9 ಇಂಚ್ ಬರುತ್ತೆ, ಅದ್ರಲ್ಲಿ ಅರ್ಧ ಅಂದ್ರೆ 4.5 ಬರುತ್ತೆ. ಸೊ ಅದು ಡಾಟ್ ಪಾಯಿಂಟ್ ಆಗುತ್ತೆ. 1 ಇಂಚ್ ಏನ್ ಎಕ್ಸ್ಟ್ರಾ ತಗೊಂಡಿದೀವಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ತಗೊಂಡಿದೀವಿ. ಸೊ ಇಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಬ್ಯಾಕ್ ಅಲ್ಲಿ ಡೀಪ್ ಎಷ್ಟು ಹೇಳಿದೆ ನಾನು 10 ಇಂಚ್ ಇಟ್ಕೊಳ್ತೀನಿ ಅಂತ. ಸೊ 10 ಇಂಚಿಗೆ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕೊಳ್ತೀನಿ, ಓಕೆನಾ? ಇಲ್ಲಿ ನಾನು ನೆಕ್ ಬಿಡ್ತಿ 2 ಇಂಚ್ ಇಟ್ಕೊಳ್ತೀನಿ ಸಾಕು. ಡೀಪ್ ನೆಕ್ಕಿಗೆಲ್ಲ ನೀವು 1.5, 1.75, 2 ಇಂಚು ಇಷ್ಟು ಕೂಡ ಇಟ್ಕೊಳ್ಬೋದು.
ಮೇಲೆ 2 ಇಂಚ್ ಇಟ್ಟಿರ್ತೀವಿ. ಸೊ ಇಲ್ಲಿ ನೀವು ಬ್ರಾಡ್ ಎಷ್ಟು ಇಟ್ಕೊಳ್ತೀರಾ ಡಿಪೆಂಡ್ ಆನ್, ನೀವು ಬ್ರಾಡ್ ಇಟ್ಕೊಳ್ತೀರಾ 100% ಇಟ್ಕೊಳ್ಳಿ. ನಾವೇನಾದ್ರೂ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಪ್ರಾಬ್ಲಮ್ ಇರುವಾಗ ಡೀಪ್ ನೆಕ್ ಅಲ್ಲಿ ನಾವು ಇಲ್ಲಿ ನೆಕ್ ವಿಡ್ತ್ನ ಕಡಿಮೆ ಮಾಡ್ಬೇಕು, ಇಲ್ಲಿ ಕಡಿಮೆ ಮಾಡ್ಬೇಕಂತ ಏನಿಲ್ಲ. ಸೊ ಇಲ್ಲಿ ನೀವು ಇಟ್ಕೊಳ್ಬಹುದು. ಸೊ ಇಲ್ಲಿ ನಾನು 3 ಇಂಚ್ ಇಡ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಬಾಕ್ಸ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ ನೋಡಿ ಈ ರೀತಿ ಒಂದು ಶೇಪ್ ಕೊಡಿ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಕೊಡಿ. ನಾನಿಲ್ಲಿ ಜಸ್ಟ್ ಒಂದು ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ ಈ ರೀತಿ. ಸೊ ಈಗ ಡಾಟ್ ಲೆಂತ್ ಏನ್ ನಾವು ಡೀಪ್ ನೆಕ್ ಇಟ್ಟಿದೀವಿ ಅದಕ್ಕೂ ನಮ್ಮ ಡಾಟ್ ಲೆಂತ್ಗೂ 1 ಇಂಚಷ್ಟು ಡಿಫ್ರೆನ್ಸ್ ಬರ್ಬೇಕು. ಇಲ್ಲಿಂದ ಇಲ್ಲಿಗೆ 1 ಇಂಚಷ್ಟು ಡಿಫ್ರೆನ್ಸ್ ಬಂದ್ರೆ ನೀಟಾಗಿರುತ್ತೆ. ನಮ್ಮ ಏನ್ ಡಾಟ್ ಹಿಡಿತೀವಿ ಅದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಗ ಇಲ್ಲಿಂದ 1.25 ಇಂಚು ಅಥವಾ 1 ಇಂಚು ಸೊ ಈ ರೀತಿ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡು ನೋಡಿ, ಇಲ್ಲಿಂದ ಕರೆಕ್ಟ್ 1.25 ಇಂಚು ಇಲ್ಲಿಗೆ ಬರುತ್ತೆ. ಸೊ ಅದಾದ್ಮೇಲೆ ಈ ಲೈನ್ ಏನಿದೆ ಇಲ್ಲಿಂದ 2 ಇಂಚು ಮೇಲಕ್ಕೆ ಅಥವಾ ಆಮೇಲೆ ಈ ಕಡೆಯಿಂದ ಈ ಕಡೆ 2 ಇಂಚು ಈ ಕಡೆಗೆ ನೋಡಿ ಈ ರೀತಿ ಒಂದ್ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಹಾಫ್ ಇಂಚು, ಬ್ಲೌಸ್ ಅಲ್ಲಿ ಶೋಲ್ಡರ್ ಅಟ್ಯಾಚ್ ಬಿಡ್ತೀವಿ. ಸೊ ಹಾಫ್ ಇಂಚು ಮಾರ್ಕ್ ಮಾಡ್ಕೊಂಡು ನೋಡಿ ಈ ರೀತಿ ಶೇಪ್ ಕೊಡಿ, ಬ್ಯಾಕ್ ಆರ್ಮೋಲ್ ಶೇಪ್. ಸೊ ಈ ರೀತಿ ಶೇಪ್ ಕೊಡಿ. ಶೇಪ್ ಕೊಟ್ಟಾಗ ನಾವು ಇವಾಗ ಮೆಷರ್ ಮಾಡ್ಕೊಳ್ಳೋಣ ಆರ್ಮೋಲ್ ರೌಂಡ್ ಎಷ್ಟು ಬಂದಿದೆ ಅಂತ. ಸೊ ನನ್ನ ಆರ್ಮೋಲ್ ರೌಂಡ್ 18 ಇಂಚ್, ಸಾರಿ 16 ಇಂಚು. ಸೊ ಮೆಷರ್ ಮಾಡಿನೇ ಒಂದ್ಸರಿ ತೋರಿಸ್ತೀನಿ. ಸೊ ನೋಡಿ ಆರ್ಮೋಲ್ ರೌಂಡ್ ನ ನಾವು ಈ ರೀತಿ ಮೆಷರ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಇಟ್ಕೊಂಡು ಮೆಷರ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನಾನು ಲಾಕ್ ಮಾಡ್ಕೊಂಡಿದ್ದೀನಿ ನನ್ನ ಕೈನ. 16 ಇಂಚು ನನ್ನ ಆರ್ಮೋಲ್ ರೌಂಡ್ 16 ಇಂಚು. ನೋಡಿ ನಾನು ಇವಾಗ ಮೆಷರ್ ಮಾಡಿದ್ದೀನಿ, ನಾನು ಆರ್ಮೋಲ್ ರೌಂಡ್ ನ ಇವಾಗ ಮೆಷರ್ ಮಾಡಿದ್ದೀನಿ ನಿಮಗೆ. ಸೊ ಇಲ್ಲಿ ಯಾವುದೇ ಬಾಡಿ ಮೆಷರ್ಮೆಂಟ್ ಆಗ್ಲಿ ಈ ರೀತಿ ಫಸ್ಟ್ ಡೀಪ್ ನೆಕ್ಕ ಹೈ ನೆಕ್ಕ, ಸೊ ಇದನ್ನ ನೀವು ಡಿಸೈಡ್ ಮಾಡ್ಕೊಳ್ಬೇಕು ಬ್ಲೌಸ್ ಅಲ್ಲಿ. ಕಾಲರ್ ನೆಕ್ಕ ಅಥವಾ ಬೋಟ್ ನೆಕ್ಕ, ಇದನ್ನ ಫಸ್ಟ್ ಯಾವ್ದು, ಈಗ ನಾನ್ ತೋರಿಸ್ತಾ ಇರೋದು ನಾರ್ಮಲ್ ಬೋಟ್ ನೆಕ್ ಅಥವಾ ಕಾಲರ್ ನೆಕ್ ಯಾವ್ದು ಅಂತ ಫಸ್ಟ್ ನೀವು ಮೆನ್ಷನ್ ಮಾಡ್ಕೊಂಡು. ಸೊ ಇಲ್ಲಿ ನಾನು ನಾರ್ಮಲ್ ಬ್ಲೌಸ್ ತೋರಿಸ್ತಾ ಇದ್ದೀನಿ, ಡೀಪ್ ಇಟ್ಕೊಂಡಿದ್ದೀನಿ. ಸೊ ಇವಾಗ ಬೋಟ್ ನೆಕ್ ಆಗ್ಲಿ ಕಾಲರ್ ನೆಕ್ ಆಗ್ಲಿ ಜಾಸ್ತಿ ಡೀಪ್ ಬರಲ್ಲ. ಬೋಟ್ ನೆಕ್ ಅಲ್ಲಿ ಡೀಪ್ ಬರುತ್ತೆ, ಬಟ್ ಈ ಜಾಗದಲ್ಲಿ ಒಂದು ಲಾಕ್ ಅನ್ನೋದು ಬರುತ್ತೆ.
ಕಂಪಲ್ಸರಿ ಬೋಟ್ ನೆಕ್ ನೀವು ಯಾವುದೇ ಡಿಸೈನ್ ಮಾಡಿ ಇಲ್ಲಿ ಒಂದು ಲಾಕ್ ಅನ್ನ ಬಂದೇ ಬರುತ್ತೆ. ಸೊ ಆಮೇಲೆನೆ ಇಲ್ಲಿ ನಮ್ಗೆ ಬೋಟ್ ನೆಕ್ ಸಿಗೋದು. ಇಲ್ಲಿ ಲಾಕ್ ಅನ್ನೋದು ಬಂದ ಮೇಲೆ ಇಲ್ಲಿ ನಾವು ಬ್ರಾಡ್ ಅಥವಾ ಡೀಪ್ ಎನಿ how designs ನಾವು ಇಲ್ಲಿ ಮಾಡ್ಕೊಳ್ಳೋದು. ಬಟ್ ಇಲ್ಲೊಂದು ಲಾಕ್ ಅನ್ನೋದಿರುತ್ತೆ. ಸೊ ಅವಾಗ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ. ಸೊ ಅಲ್ಲಿ ನಾವು ಏನಿದೆ ಎಕ್ಸಾಕ್ಟ್ ಶೋಲ್ಡರ್ ನ ಇಟ್ಕೊಂಡ್ಬಿಡ್ತೀವಿ ಒಂದು. ಇನ್ನೊಂದು ಕಾಲರ್ ನೆಕ್. ಕಾಲರ್ ನೆಕ್ ಅಂದಾಗ ನಮ್ಗೆ ಇಲ್ಲಿ ಡೀಪ್ ಬರೋದೇ ಇಲ್ಲ, ಫುಲ್ ಇಲ್ಲಿವರೆಗೂ ಕ್ಲೋಸ್ ಆಗುತ್ತೆ. ಕಾಲರ್ ಇಟ್ಕೊಳ್ತೀವಿ. ಸೊ ಅಲ್ಲಿ ಡೀಪ್ ಅನ್ನೋದು ಬರೋದೇ ಇಲ್ಲ. ಸೊ ಅವಾಗ ಯಾವುದೇ ಡೀಪ್ ಅನ್ನೋದು ಬರೋದೇ ಇಲ್ಲ. ನೋಡಿ ಈ ರೀತಿ ಎಕ್ಸಾಕ್ಟ್ ಏನ್ ಕವರ್ ಆಗಿದೆ, ಇದಕ್ಕಿನ್ನ ಇದಾದ್ರೂ ಬ್ರಾಡ್ ಇದೆ, ಬಟ್ ಅದು ಕಾಲರ್ ನೆಕ್ ಅಂತ ಬಂದಾಗ ಇಲ್ಲಿವರೆಗೂ ಅಷ್ಟೇ ಒಂದು ಚೂರು ನಿಮ್ಗೆ ಡೀಪ್ ಅನ್ನೋದು ಬರಲ್ಲ, ಅಲ್ಲಿ ಓಪನ್ ಅದು ಬರಲ್ಲ, ಓಪನ್ ಅನ್ನೋದು ಬರಲ್ಲ. ಸೊ ಅವಾಗ ಏನಾಗುತ್ತೆ, ನಮ್ಗೆ ಎಕ್ಸಾಕ್ಟ್ ಏನ್ ಶೋಲ್ಡರ್ ಇದೆ ನಾವು ಅಷ್ಟು ಇಟ್ಕೊಳ್ಬಿಡ್ಬೇಕಾಗತ್ತೆ, ಓಕೆನಾ? ಸೊ ಇಲ್ಲಿ ನಾವು ಬ್ಲೌಸ್ ಅಂತ ಬಂದಾಗ ಡೀಪ್ ಇಟ್ಕೊಳ್ತೀವಿ. ಸೊ ಏನಾಗುತ್ತೆ ಅವಾಗ ಆಟೋಮೆಟಿಕ್ ಆಗಿ ನಮ್ಗೆ ಬ್ಲೌಸ್ ಅನ್ನೋದು ಏನ್ ಕೂರುತ್ತೆ ನೋಡಿ. ಇವಾಗ ಇದು ಇಲ್ಲಿವರೆಗೂ ಫುಲ್ ಕ್ಲೋಸ್ ಆಗಿದೆ. ನಾನು ಏನೇ ಮಾಡಿ ಹೇಳಿದ್ರು ಇದು ಬರಲ್ಲ. ಏನಕ್ಕಂದ್ರೆ ಬ್ಯಾಕ್ ಅಲ್ಲಿ ಕ್ಲೋಸ್ ಆಗಿದೆ, ಹಾಗೆ ಫ್ರಂಟ್ ಅಲ್ಲಿ ನೋಡಿ ತುಂಬಾ ಮೇಲ್ಗಡೆವರೆಗೂ ಇದೆ, ಓಕೆನಾ? ಸೊ ಅದೇ ಡೀಪ್ ನೆಕ್ ಬ್ಲೌಸ್ ಅಂತ ಬಂದಾಗ ಏನಾಗುತ್ತೆ, ಹಿಂದೆಗಡೆ ಫುಲ್ ಇಲ್ಲಿವರೆಗೂ ನಮ್ಗೆ ಬ್ರಾಡ್ ಇರುತ್ತೆ. ಆ ಬ್ರಾಡ್ ಅಂತ ಬಂದಾಗ ಅದು ಆಟೋಮೆಟಿಕ್ ಆಗಿ ಹಿಂಗ್ ಜಾರ್ತಿರುತ್ತೆ. ಸೊ ಅದು ಜಾರ್ದಿರಂಗ್ ಹೇಗ್ ಮಾಡ್ಬೇಕು, ನಾವು ಅಲ್ಲಿ ಪರ್ಫೆಕ್ಟ್ ಆಗಿ ಶೋಲ್ಡರ್ ಇಟ್ಕೊಳ್ಬೇಕು. ಸುಮಾರು ವಿಡಿಯೋಸ್ ನಾನು ಹಾಕಿದ್ದೀನಿ ಶೋಲ್ಡರ್ ಹೇಗೆ ನಾವು ಮೈನಸ್ ಮಾಡಿ ಇಟ್ಕೊಳ್ಳೋದು ಅನ್ನೋದು, ಚೆಕ್ ಮಾಡಿ ಚಾನಲ್ ಸಿಕ್ಕುತ್ತೆ. ಅದಾದ್ಮೇಲೆ ನಾವು ಆರ್ಮೋಲ್ ಅಂತ ಇಟ್ಕೊಳ್ಳೋದು. ಸೊ ಅದಾದ್ಮೇಲೆ ನಾನು ಇಲ್ಲೊಂದು ಶೇಪ್ ಕೊಡ್ತೀನಿ, ಓಕೆನಾ? ಸೊ ನಂದು ಎಷ್ಟು ಆರ್ಮೋಲ್ ರೌಂಡ್ ಬಂದು 16 ಇಂಚು. ಸೊ 16 ಇಂಚಲ್ಲಿ ಅರ್ಧ, ಏನಕ್ಕಂದ್ರೆ ಫ್ರಂಟ್ ಬ್ಯಾಕ್ ಎರಡು ಸೇರಿ 16 ಇಂಚು. ಫ್ರಂಟ್ ಅರ್ಧ ಹೋಗುತ್ತೆ, ಬ್ಯಾಕ್ ಅರ್ಧ ಹೋಗುತ್ತೆ. ಸೊ 16 ಇಂಚಲ್ಲಿ ಅರ್ಧ ಅಂದ್ರೆ 8 ಇಂಚ್. ಸೊ ಇವಾಗ ನಾನು ಮೆಷರ್ ಮಾಡಿದಾಗ 8 ಇಂಚ್ ಬರಬೇಕು. ಇಲ್ಲಿ ನಾನು ಶೋಲ್ಡರ್ ಅಟ್ಯಾಚ್ಗೆ ಹಾಫ್ ಇಂಚು ಬಿಟ್ಟಿದ್ದೀನಿ. ಸೊ ಇಲ್ಲಿಂದ ನಾನು ಮೆಷರ್ ಮಾಡ್ಕೊಳ್ತೀನಿ ನೋಡಿ, ಎಕ್ಸಾಕ್ಟ್ ಆಗಿ 8 ಇಂಚ್ ಬರ್ತಾ ಇದೆ. ಸೊ ಇದೊಂದು ಟ್ರಿಕ್ಸ್ ಅನ್ಬೋದು. ಸೊ ಏನ್ ಹೇಳ್ಕೊಟ್ಟಿದ್ದೀನಿ ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡಿ. ಈಗ ನಂದು 36 ಇಂಚು ಎದೆ ಸುತ್ತಳತೆ, 10 ಇಂಚು ಡೀಪ್ ನೆಕ್ ಇಟ್ಟಿದ್ದೀನಿ. ಸೊ ಶೋಲ್ಡರ್ನ 36 ಇಂಚಿಗೆ ಸೂಟಬಲ್ ಆಗೋ ಹಾಗೆ ಇಟ್ಟಿದ್ದೀನಿ, ಓಕೆನಾ? ನಿಮ್ದು 40 ಇಂಚ್ ಇತ್ತು ಅನ್ಕೊಳ್ಳಿ, 40 ಇಂಚ್ ಇತ್ತು ಎದೆಯ ಸುತ್ತಳತೆ, 40 ಇಂಚ್ ಇತ್ತು ಅನ್ಕೊಳ್ಳಿ. ಸೊ ಅವಾಗ ನಾವು ಶೋಲ್ಡರ್ನ ಮೈನಸ್ ಮಾಡಬೇಕು. ಸೊ ಅದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಟ್ಟು ಒಂದು ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೂ ಕ್ಲಾರಿಟಿ ಕೊಟ್ಟು ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ನಾನು ಅಲ್ಲಿ ಖಂಡಿತ ಶೋಲ್ಡರ್ ಬಗ್ಗೆ ನೀಟಾಗಿ ನಾನು ಒಂದು ಹೇಗ್ ಮೈನಸ್ ಮಾಡ್ಕೊಳ್ಬೇಕು, ಹೇಗ್ ಹಾಕ್ಬೇಕು ಅನ್ನೋದ್ರ ಬಗ್ಗೆನೂ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದೀನಿ. ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ವೆಯ್ಟ್ ಮಾಡಿ. ಸೊ ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ, ಆ ವಿಡಿಯೋಸ್ನ ಖಂಡಿತ ನೋಡೋದನ್ನ ಮಿಸ್ ಮಾಡಬೇಡಿ. ಇಲ್ಲಿ ನನಗೆ ಎಕ್ಸಾಕ್ಟ್ ಆಗಿ 8 ಇಂಚು ಬಂದ್ಬಿಡ್ತು. ಸೊ ಇದೇ ತರ ನೀವು ನಿಮ್ಮ 40 ಅಥವಾ 44, 46 ಎಷ್ಟು ಇಟ್ಕೊಳ್ಬೇಕು. 36 ಇಂಚ್ಗೆ ಇಲ್ಲಿ ನಾನು 4.5 ಇಟ್ಟೆ ಅನ್ಕೊಂಡ್ರೆ 40 ಇಂಚ್ಗೆ ಆರಾಮ್ಸೆ ನೀವು 5 ಅಥವಾ 5.25. ಓಕೆ, ನೀವು ಇನ್ನು 10 ಇಂಚು ಡೀಪ್ ಇಟ್ಕೊಳ್ಳಲ್ಲ, ನಾನೊಂದು 6 ಇಂಚ್ ಇಟ್ಕೊಳ್ತೀನಿ, 7 ಇಂಚ್ ಇಟ್ಕೊಳ್ತೀನಿ ಅಂದ್ರೆ 5.5, 5.75, depend on deep neck. So ಈ ರೀತಿ ಇಟ್ಕೊಳ್ಬೋದು. ಸೊ ಇವಾಗ 8 ಇಂಚ್ ಬಂತು. ಸೊ ಈಗ ಇದಕ್ಕೆ ನಾವು ಸೂಟ್ ಆಗೋ ಹಾಗೆ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಬೇಕು.
ಸೊ ಸ್ಲೀವ್ ಇಲ್ಲಿ ನಾನು ಎಲ್ಬೋ ಸ್ಲೀವ್ ನ ಮಾರ್ಕ್ ಮಾಡ್ತಾ ಇದ್ದೀನಿ. ಎಲ್ಬೋ ಸ್ಲೀವ್ ರೆಡಿ 10.5 ಇಂಚು. ಸೊ ಅದಕ್ಕೆ 1 ಇಂಚು ಸೇರಿಸಿ ನಾನು 11.5 ಇಂಚ್ಗೆ ಮಾರ್ಕ್ ಹಾಕ್ತೀನಿ. ನೋಡಿ, ಇದು ಬಂದು ಸ್ಲೀವ್ ನ ಲೆಂತ್. ಸೊ ಇವಾಗ ನಾವು 4 ಫೋಲ್ಡ್ ಅಲ್ಲಿ ಬಟ್ಟೆ ಹಾಕೊಳ್ತೀವಲ್ಲ, ಸೇಮ್ ಟು ಸೇಮ್ ನಾನು ಅದೇ ತರ ನಾನು ಇಲ್ಲಿ ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತೀನಿ. ಅಗಲ ಹೇಗ್ ತಗೊಳ್ಬೇಕು? ಸೊ ಚೆಸ್ಟ್ ಮೆಷರ್ಮೆಂಟ್, ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ 36 ಇಂಚು 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಇಂಚ್ ಬರುತ್ತೆ. 1 ಇಂಚ್ ಎಕ್ಸ್ಟ್ರಾ ತಗೊಳ್ಳೋಣ, 10 ಇಂಚ್ ಆಗುತ್ತೆ. ಸೊ ಆ ಅಗಲನ ನೀವು ಇಲ್ಲಿ 10 ಇಂಚ್ ತಗೊಳ್ಬೇಕು. ಸೊ ಬಟ್ಟೆ ಫೋಲ್ಡ್ ಮಾಡಿ ಹಾಕಿದಾಗ್ಲೂ ಅಷ್ಟೇ 10 ಇಂಚ್ ತಗೊಳ್ಬೇಕು. ಸಪೋಸ್ ನಿಮ್ಮ ಹತ್ರ ಬಟ್ಟೆ ಕಡಿಮೆ ಇರುತ್ತೆ, ಸೊ ಅವಾಗ ಏನ್ ಮಾಡೋದು ಅಂದ್ರೆ ಎಕ್ಸ್ಟ್ರಾ ನೀವು ಏನು ಪೀಸ್ ಮಿಕ್ಕಿರುತ್ತೆ, ಸೊ ಅದನ್ನ ಅಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ. ಓಕೆನಾ? ಅಟ್ಯಾಚ್ ಮಾಡ್ಕೊಂಡು ಆಮೇಲೆ ಮಾರ್ಕ್ ಮಾಡಿ, ನಿಮ್ಗೆ ಎಕ್ಸಾಕ್ಟ್ ಆಗಿ ಸ್ಲೀವ್ ನೀಟಾಗಿ ಬಂದ್ಬಿಡುತ್ತೆ. ಇಲ್ಲ ಅಂದ್ರೆ ಈ ಪ್ರಾಬ್ಲಮ್ ತಪ್ಪಿದಲ್ಲ. ಸೊ ಇಲ್ಲಿಂದ ಇಲ್ಲಿಗೆ ಏನು 11.5 ಇಂಚ್ ಇಟ್ಟಿದ್ದೀನಿ, ಅದೇ 11.5 ಇಂಚ್ನ ನಾನು ಇಲ್ಲೂ ಕೂಡ ಇಟ್ಕೊಳ್ತೀನಿ. ಒಂದು ಬಾಕ್ಸ್ ರೆಡಿ ಮಾಡ್ತೀನಿ. ಸೊ ಇಲ್ಲಿಂದ ಇಲ್ಲಿಗಾಗಲ್ಲ ಎಷ್ಟು 10 ಇಂಚ್ ಇಟ್ಟಿದ್ದೀನಿ, ಅದೇ 10 ಇಂಚ್ನ ಇಲ್ಲೂ ಕೂಡ ಇಟ್ಕೊಳ್ತೀನಿ. ಇದು ನಾವು 4 ಮಡಿಕೆನಲ್ಲಿ ಬಟ್ಟೆ ಹಾಕೊಂಡಾಗ ಯಾವ ರೀತಿ ಹಾಕೊಳ್ತೀವಿ, ಸೊ ಅದ್ರದ್ದು ಒಂದು ಸ್ಕೆಚ್ ಹಾಕಿದ್ವಿ. ಈ ಸ್ಪೇಸ್ ಏನಿದೆ ಇದ್ರೊಳಗಡೆ ನಾವು ಕಟ್ ಮಾಡ್ಕೊಳ್ಬೇಕು. ಸಪೋಸ್ ನಮ್ಗೆ ಸಾಲದ ಬಂದ್ರೆ ಹೊರಗಡೆ ಹೋಗಿ ನಾವು ಎಕ್ಸ್ಟ್ರಾ ಇಲ್ಲಿ ಈ ಸ್ಪೇಸ್ ಅಕಸ್ಮಾತ್ ಇದು ಕಡಿಮೆ ಇತ್ತು ಅನ್ಕೊಳ್ಳಿ, ಸಪೋಸ್ ಇತ್ತು ಅನ್ಕೊಳ್ಳಿ, ಸೊ ಆವಾಗ ಈ ಸ್ಪೇಸ್ ನ ನಾವು ಎಕ್ಸ್ಟೆಂಡ್ ಮಾಡ್ಕೊಳ್ಬೇಕು. ಸಣ್ಣ ಸಣ್ಣ ಪೀಸ್ ಮಿಕ್ಕಿರುತ್ತಲ್ಲ, ಆ ಪೀಸಸ್ ನ ನೋಡಿ ಇಲ್ಲಿ ಜಾಯಿಂಟ್ ಮಾಡ್ಕೊಂಡು ಇಲ್ಲಿ ನಾವು ಎಕ್ಸ್ಟ್ರಾ ಹಾಕೊಳ್ಬೇಕು. ಓಕೆನಾ? ಸೊ ಇವಾಗ ಫಸ್ಟ್ ನಾವು ಕ್ಯಾಪ್ ಹೈಟ್ ಅನ್ನೋದನ್ನ ಮಾರ್ಕ್ ಮಾಡ್ಕೊಳ್ಬೇಕು. ಎದೆಯ ಸುತ್ತಳತೆಯ 10ನೇ ಒಂದು ಭಾಗ ಅಂದ್ರೆ 36 ಇಂಚ್ನ 10ರಿಂದ ಡಿವೈಡ್ ಮಾಡಿ, ಸೊ ಎಷ್ಟು ಬರುತ್ತೆ? 3.6 ಬರುತ್ತೆ. ಸೊ ಅದನ್ನ ನೀವು ಇಲ್ಲಿ ಇಟ್ಕೊಳ್ಳಿ. ಈ ಎಕ್ಸಾಕ್ಟ್ ಇದೆಯಲ್ಲ ಈ ಮಾರ್ಕು, ಇದು ನಾನು ನಿಮ್ಗೆ ಉದಾಹರಣೆ ಕೊಟ್ಟಿರೋದು. ಓಕೆನಾ? ಇದನ್ನ ನಾನು ಅಳಿಸ್ಬಿಡ್ತೀನಿ. ನಿಮ್ಗೆ ಶಾರ್ಟೇಜ್ ಬಂದ್ರೆ ನೀವು ಇದನ್ನ ಅಟ್ಯಾಚ್ ಮಾಡ್ಕೊಂಡು ಮಾರ್ಕ್ ಮಾಡಿ ಅಂತ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ. ಸೊ ಇಲ್ಲಿಂದ ನಾನು 3.5 ಇಂಚ್ಗೆ ಮಾರ್ಕ್ ಹಾಕ್ತೀನಿ. ಸೊ ಇದು ಬಂದು ಕ್ಯಾಪ್ ಹೈಟ್ ಅಂತ ಕರಿತೀವಿ ನಾವು ಸ್ಲೀವ್ಗೆ. ಈ ರೀತಿ ಒಂದು ಲೈನ್ ಹಾಕೊಂಡ್ಬಿಡಿ. 3.6 ಅಥವಾ 3.5 ಅಥವಾ 3.75 ಇಟ್ಕೊಳ್ಬೋದು, ಏನ್ ತೊಂದ್ರೆ ಇಲ್ಲ. ಸೊ ಈ ರೀತಿ ಇಟ್ಕೊಂಡಾಗ ನೋಡಿ ಈ ಕಾರ್ನರ್ ಇದೆಯಲ್ಲ, ಈ ಕಾರ್ನರ್ ಇಂದ ನಂದು ಎಷ್ಟು ಬಂತು ನಮ್ಮ ಆರ್ಮೋಲ್ ರೌಂಡ್. ಈ ಆರ್ಮೋಲ್ ರೌಂಡ್ ನಾನು ಮೆಷರ್ ಮಾಡಿ ತೋರಿಸಿದಾಗ ಎಷ್ಟು ಬಂತು? 16 ಇಂಚ್ ಬಂತು. ಸೊ 16 ಇಂಚಲ್ಲಿ ಅರ್ಧ ಅಂದ್ರೆ 8 ಇಂಚು. ಸೊ ಈ ಕಾರ್ನರ್ ಇಂದ ಕರೆಕ್ಟ್ ನೀವು 8 ಇಂಚು ನೋಡಿ ಇಲ್ಲಿ ಇಟ್ಕೊಂಡೆ, ಟೇಪ್ ಈ ತರ ಇಟ್ಕೊಂಡೆ, ಡೌನ್ ಬಂತು 8 ಇಂಚು. ಸ್ವಲ್ಪ ಟೇಪ್ ನ ಮೇಲ್ ನೋಡಿ ತಗೊಂಬಂದ್, ಯಾವಾಗ್ಲೂ ನನಗೆ ಡೌನ್ ಬಂತು. ಸೊ ಇವಾಗ ನೋಡಿ ಎಕ್ಸಾಕ್ಟ್ ಆ ಲೈನ್ ಮೇಲೆ ಇಟ್ಕೊಂಡೆ. ಆ ಲೈನ್ ಮೇಲೆ ಇಟ್ಟಾಗ ಈ ಕಾರ್ನರ್ ಇಂದ 8 ಇಂಚ್ ಎಲ್ಲಿ ಬರುತ್ತೆ ಅಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ನೀವು ಫಸ್ಟ್ ಬ್ಯಾಕ್ ಏನ್ ಬ್ಯಾಕ್ ಪಾರ್ಟ್ ಇದೆ ಈ ಶೇಪ್ ನ ಕೊಡ್ಬೇಕು.
ಸೊ ಇಲ್ಲಿಂದ ಇಲ್ಲಿಗೆ 1 ಇಂಚು ಅಷ್ಟಿರ್ಲಿ. ಇಲ್ಲಿಂದ ಈ ತರ ಬಂದು ಇಲ್ಲಿಂದ ರೌಂಡ್ ಶೇಪ್ ಬಂದು ನೋಡಿ, ಈ ಶೇಪ್ ಅನ್ನೋದು ಕರೆಕ್ಟ್ ಆಗಿ ಬರ್ಬೇಕು. ಸೊ ಅದಾದ್ಮೇಲೆ ಈ ಪೋರ್ಷನ್ ಅಲ್ಲಿ ನಾವೇನ್ 2 ಇಂಚ್ ಮಾರ್ಜಿನ್ ಬಿಟ್ಟಿದೀವಿ, ಕೆಲವರು ಬಟ್ಟೆ ಕಡಿಮೆ ಇದೆ ಅಂತ 1 ಇಂಚ್ ಬಿಟ್ಟಿರ್ತಾರೆ. ಸೊ 1 ಇಂಚ್ ಬಿಟ್ರೆ ಇಲ್ಲಿಂದ ಇಲ್ಲಿಗೆ ನೀವು 1 ಇಂಚ್ ಬಿಡ್ಬೇಕು. ಇಲ್ಲಿ 2 ಇಂಚ್ ಬಿಟ್ಟಿದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್, ಓಕೆನಾ? ಸ್ಲೀವ್ ಶೇಪ್ ಅನ್ನೋದು ಏನಿದೆ ಇಲ್ಲಿ, ಏನ್ ನಾವು ಎಕ್ಸಾಕ್ಟ್ ನಮ್ಮ sleeve round shape armhole round ಏನ್ ಮಾರ್ಕ್ ಮಾಡಿದೀವಿ, ಫಿಟ್ಟಿಂಗ್ ಅನ್ನೋದು ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಇದು ಎಕ್ಸ್ಟ್ರಾ ಮಾರ್ಜಿನ್ ಅಂದ್ರೆ ಬ್ಲೌಸ್ ಅಲ್ಲಿ ನಾವು ಸೈಡ್ ಅಲ್ಲಿ 2-3 ಸ್ಟಿಚ್ 4 ಸ್ಟಿಚ್ ಹಾಕ್ಬಿಟ್ಟು ಎಕ್ಸ್ಟ್ರಾ ಬಿಡ್ತೀವಲ್ಲ, ಅದಕ್ಕೆ ಅಂತ ಬಿಟ್ಟಿರುವಂತಹ ಮಾರ್ಜಿನ್. ಸೊ ಇಲ್ಲಿ ಯಾವುದೇ ಫಿಟ್ಟಿಂಗ್ ಬರಲ್ಲ, ನಮ್ದು ಏನಿದೆ ಇಲ್ಲಿಗೆ ಎಂಡ್ ಆಗುತ್ತೆ. ಓಕೆ, ಏನೇ ಶೇಪ್ ಇರ್ಲಿ ಈ ಮಾರ್ಕ್ ಒಳಗಡೆನೆ ಬರ್ಬೇಕು. ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ಬಿಗಿನರ್ಸ್ ಇಲ್ಲಿಂದ ತಗೊಂಡು ನೋಡಿ ಈ ರೀತಿ ಶೇಪ್ ಹಾಕ್ತಾರೆ. ಇಲ್ಲಿವರೆಗೂ ಏನ್ ಬಟ್ಟೆ ತಗೊಂಡಿರ್ತಾರೆ ಅವ್ರ ಲೆಕ್ಕನೇ ಇರಲ್ಲ, ಸಿಕ್ಕಿದ್ದ ಫೋಲ್ಡ್ ಮಾಡ್ಕೊಂಡ್ಬಿಡ್ತಾರೆ, ಈ ರೀತಿ ಇರ್ತಾರೆ. ಅಥವಾ ಇನ್ನು ಕೆಲವ್ರು ಬಂದ್ಬಿಟ್ಟು ಈ ಕ್ಯಾಪ್ ಹೈಟ್ ಅನ್ನೋದನ್ನ ನೀಟಾಗಿ ಇಟ್ಕೊಳ್ಳಲ್ಲ, ನೋಡಿ ಈ ರೀತಿ ಇಡ್ತಾರೆ. ಸೊ ಇದೆಲ್ಲ ಈ ಏನು ನಮ್ಮ ಸ್ಲೀವ್ ಇರುತ್ತೆ, ಇಲ್ಲಿ ರಿಂಕಲ್ ಏನ್ ಬರುತ್ತೆ, ಅದಕ್ಕೆ ಮೇನ್ ರೀಸನ್ನೇ ಇದು. ಸೊ ಇದು ಶೇಪ್ ಕರೆಕ್ಟ್ ಆಗಿ ಹಾಕೊಳ್ಬೇಕು. ಈ ಕ್ಯಾಪ್ ಹೈಟ್ ಅನ್ನೋದು ಅಷ್ಟು ಕೆಲಸ ಮಾಡುತ್ತೆ, ತುಂಬಾ ಇಂಪಾರ್ಟೆಂಟ್. ಶೇಪ್ ಹಾಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ತೋಳಿನ ಸುತ್ತಳತೆ, ಪೂರ್ತಿ ಸುತ್ತಳತೆ ಬಂದು 10 ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ 5 ಇಂಚು. ಸೊ 5 ಇಂಚಿನ ನೀವು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ 2 ಇಂಚ್ ಏನ್ ಸ್ಪೇಸ್ ಬಿಟ್ಟಿದ್ದೀರಾ ಆ 2 ಇಂಚುನ ಇಲ್ಲಿ ಬಿಡಿ. ಇಲ್ಲಿ ಎಷ್ಟು ಬಿಟ್ಟಿರ್ತೀರಾ ಅಷ್ಟು ಮಾತ್ರ ಇಲ್ಲಿ ಬಿಡ್ಬೇಕು. ಇಲ್ಲಿ 2 ಇಂಚ್ ಬಿಟ್ಬಿಟ್ಟು ಕೆಲವರು ಇಲ್ಲಿ 1 ಇಂಚ್ ಬಿಡ್ತಾರೆ, ಅಥವಾ ಕೆಲವರು ಇಲ್ಲಿ 1 ಇಂಚ್ ಬಿಟ್ಬಿಟ್ಟು ಇಲ್ಲಿ 2 ಇಂಚ್ ಬಿಡ್ತಾರೆ. ಸೊ ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ ಸ್ಲೀವ್ಗೆ. ಸೊ ಇದು ಎಕ್ಸಾಕ್ಟ್ ಮಾರ್ಕು. ಸೊ ಇದು ಬಂದು ಫಿಟ್ಟಿಂಗು. ಸೊ ಇವಾಗ ಇಲ್ಲಿಂದ ಇಲ್ಲಿಗೆ ನನಗೆ 8 ಇಂಚ್ ಇತ್ತಲ್ವಾ, ಸೊ ಇವಾಗ ಇಲ್ಲಿ ಎಷ್ಟು ಬಂದಿದೆ ಚೆಕ್ ಮಾಡೋಣ. ನಮ್ಗೆ 8 ಇಂಚೇ ಬರ್ಬೇಕು. 8 ಇಂಚ್ ಬಂದಾಗ ನಮ್ಗೆ ಪರ್ಫೆಕ್ಟ್ ಆಗಿ ಕೂರೋದು. ಸೊ ಇಲ್ಲಿಂದ ಇಲ್ಲಿಗೆ ನನಗೆ ಏನ್ 8 ಇಂಚ್ ಬಂದಿದೆ, ಇಲ್ಲಿಂದ ಇಲ್ಲಿಗೆ ಏನ್ 8 ಇಂಚ್ ಬಂದಿದೆ ಈ ಶೇಪು. ಸೊ ಇದಕ್ಕೆ ತಾನೇ ನಾವು ಬ್ಯಾಕ್ ಸ್ಲೀವ್ ಶೇಪ್ ಏನಿದೆ ಅದನ್ನ ತಗೊಂಬಂದಿಲ್ಲ ಅಟ್ಯಾಚ್ ಮಾಡೋದು. ಸೊ ಇಲ್ಲಿ 8 ಇಂಚ್ ಬಂದಿದೆ ಅಂದ್ರೆ ಈ ಶೇಪ್ ಅಲ್ಲೂ ನಮ್ಗೆ 8 ಇಂಚೇ ಬರ್ಬೇಕು, ಜಾಸ್ತಿ ಕಡಿಮೆ ಬರಬಾರ್ದು. ಜಾಸ್ತಿ ಕಡಿಮೆ ಬಂದಾಗ ಏನಾಗುತ್ತೆ, ಕಡಿಮೆ ಬಂದ್ರೆ ಸ್ಲೀವ್ ಅನ್ನೋದು ಕಡಿಮೆ ಆಗುತ್ತೆ, ಜಾಸ್ತಿ ಬಂದ್ರೆ ಸ್ಲೀವ್ ಅನ್ನೋದು ಬಾಡಿ ಪಾರ್ಟ್ಗಿನ ಜಾಸ್ತಿ ಬರುತ್ತೆ. ಸ್ಲೀವ್ ಅಟ್ಯಾಚ್ ಮಾಡುವಾಗ ಸ್ಲೀವ್ ಜಾಸ್ತಿ ಕಡಿಮೆ ಬರೋದೇ ರೀಸನ್ ಇದಕ್ಕೆ. ಓಕೆನಾ? ಇವಾಗ ನಾವು ಮೆಷರ್ ಮಾಡೋಣ ಎಷ್ಟು ಬಂದಿದೆ ಅಂತ ನೋಡಿ. ಟೇಪ್ನ ಇಲ್ಲಿಂದ ಇಟ್ಟು ನೋಡಿ, 8 ಇಂಚ್ ಕರೆಕ್ಟ್ ಆಗಿ ಬರ್ತಾ ಇದೆ, ಎಕ್ಸಾಕ್ಟ್ 8 ಇಂಚ್ ಬರ್ತಾ ಇದೆ. ಈಗ ನಾನು ನಿಮ್ಗೆ ತೋರಿಸಿರೋದು ಯಾವುದು? Back part. ನಾನಿಲ್ಲಿ ಮಾರ್ಕ್ ಮಾಡಿರೋದು ಯಾವುದು? Back part. ಇಲ್ಲಿ ನಾನು ಫ್ರಂಟ್ ಸ್ಲೀವ್ ಶೇಪ್ ನಾನು ಇನ್ನು ಹಾಕೇ ಇಲ್ಲ. ಏನಕ್ಕಂದ್ರೆ ನಾನು ಇಲ್ಲಿ ಬ್ಯಾಕ್ ಪಾರ್ಟ್ ತೋರಿಸಿದೀನಿ, ಹಂಗಾಗಿ ಬ್ಯಾಕ್ ಶೇಪ್ ನ ತೋರಿಸಿರೋದು. ಸೊ ಇಲ್ಲಿ 8 ಇಂಚ್ ಬಂತು, ಸೊ ಇಲ್ಲಿ 8 ಇಂಚ್ ಬಂತು, ಓಕೆನಾ? ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ 2 ಇಂಚ್ ಮಾರ್ಜಿನ್, ಇಲ್ಲಿಂದ ಇಲ್ಲಿಗೆ 2 ಇಂಚ್ ಮಾರ್ಜಿನ್. ಸೊ ಇವಾಗ ಹೆಚ್ಚು ಕಡಿಮೆ ಬರಕ್ಕೆ ಏನ್ ಚಾನ್ಸ್ ಇದೆ? ಯಾವುದೇ ಚಾನ್ಸ್ ಇಲ್ಲ ಹೆಚ್ಚು ಕಡಿಮೆ ಬರಕ್ಕೆ, ನೀಟಾಗಿ ಪರ್ಫೆಕ್ಟ್ ಆಗಿ ಕೂರುತ್ತೆ. ಸೊ ಆವಾಗ ನಾವು ಎಕ್ಸಾಕ್ಟ್ ಆಗಿ ಆರ್ಮೋಲ್ ರೌಂಡ್ ತಗೊಂಡು ನಾವ್ ಇಲ್ಲಿ ಮಾರ್ಕ್ ಮಾಡಿರೋದ್ರಿಂದ ಆರ್ಮೋಲ್ ಅಲ್ಲಿ ಟೈಟ್ ಬರಲ್ಲ. ಸೊ ಇದ್ರ ಪ್ರಕಾರ ನಾವಿಲ್ಲಿ ಶೇಪ್ ಕೊಟ್ಟಿದೀವಿ. ಈ ಶೇಪ್ ನ ನಾವು ಕರೆಕ್ಟ್ ಆಗಿ ತಗೊಳ್ಳೋದು ಹೇಗೆ? ಕ್ಯಾಪ್ ಹೈಟ್ ಅನ್ನೋದನ್ನ ಕರೆಕ್ಟ್ ಆಗಿ ತಗೊಂಡು ಶೇಪ್ ನೀಟಾಗಿ ಹಾಕ್ಬೇಕು. ಯಾವಾಗ ನಮ್ಗೆ ಏರುಪೇರು ಬರೋದು? ಶೇಪ್ ನಾನು ಅವಾಗ್ಲೇ ಹೇಳಿದ್ನಲ್ಲ, ಶೇಪ್ ನ ಸರಿಯಾಗಿ ಹಾಕ್ದಿದ್ದಾಗ. ಸೊ ಇದು ಮೇನು. ಸೊ ಇದನ್ನ ನೀವು ಫಾಲೋ ಮಾಡಿದ್ರೆ ಎನಿ ಸೈಜ್, ಯಾವುದೇ ಸೈಜ್ ಆಗ್ಲಿ ನಿಮ್ಗೆ ಎಕ್ಸಾಕ್ಟ್ ಕರೆಕ್ಟ್ ಆಗಿ ಫಿಟ್ಟಿಂಗ್ ಬಂದ್ಬಿಡುತ್ತೆ. ನಿಮ್ಗೆ ಯಾವುದೇ ಟೈಟ್ ಬರಲ್ಲ, ಇಲ್ಲಿ ಯಾವುದೇ ರಿಂಕಲ್ಸ್ ಬರಲ್ಲ, ಓಕೆನಾ? ಸೊ ಇದು ಅರ್ಥ ಆಯ್ತು ಅನ್ಕೊಳ್ತೀನಿ. ನೋಡಿ, ಒಂದಲ್ಲ ಅಂದ್ರೆ ಎರಡ್ ಸರಿ ನೋಡಿ, ತುಂಬಾ ಇಂಪಾರ್ಟೆಂಟ್ ವಿಷಯ ಇದು. ಇದನ್ನ ನೀವು ತಲೆಗೆ ಹಾಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಯಾವುದೇ ಬ್ಲೌಸ್ ಆಗ್ಲಿ ನಿಮ್ಗೆ ಏರುಪೇರು ಬರಲ್ಲ, ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋನ ಸಾರಾಂಶ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ಈ ನಂಬರ್ಗೆ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಥರ್ಡ್ ಬ್ಯಾಚ್ 23ನೇ ತಾರೀಕಿಂದ ಶುರು ಆಗ್ತಾ ಇದೆ. ಫೋರ್ತ್ ಬ್ಯಾಚ್ ಇನ್ನ ನಾನು ಡೇಟ್ ಅನೌನ್ಸ್ ಮಾಡಿಲ್ಲ, ಡೇಟ್ ಫಿಕ್ಸ್ ಮಾಡ್ಬಿಟ್ಟು ನಾನು ಅನೌನ್ಸ್ ಮಾಡ್ತೀನಿ. ಸೇರ್ಕೊಳ್ಳೋರು ಥರ್ಡ್ ಬ್ಯಾಚ್ಗೂ ಸಾರಿ ಫೋರ್ತ್ ಬ್ಯಾಚ್ಗೂ ಸೇರ್ಕೊಳ್ಬೋದು. ಓಕೆ, ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ವಿಡಿಯೋನ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.